ಹಲೋ, ನಮಸ್ಕಾರ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಹಳೆ ಮೈಸೂರು ಪ್ರಾಂತ್ಯದ ಒಂದು ಸ್ಪೆಷಲ್ ಸಾಂಪ್ರದಾಯಿಕ ಅಡಿಗೆ ಅವರೆಕಾಳು ಕಿಚಡಿ ರೆಸಿಪಿನ ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು. ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿ ಬದನೆಕಾಯಿ ಚಟ್ನಿ ತುಂಬ ಅಂದರೆ ತುಂಬ ಒಳ್ಳೆ ಕಾಂಬಿನೇಷನ್ ಕಿಚಡಿ ಮತ್ತು ಬದನೆಕಾಯಿ ಚಟ್ನಿ. ಈಗ ಮಾಡೋ ವಿಧಾನನ ನೋಡೋಣ. ಮೊದಲಿಗೆ ಹೆಸರುಬೇಳೆ ಈ ಬಟ್ಲಲ್ಲಿ ಕಾಲು ಬಟ್ಲಿಗಿಂತ ಸ್ವಲ್ಪ ಕಡಿಮೆಯಾಗಿ ಇದೇ ಬಟ್ಲಿನಲ್ಲಿ ಒಂದು ಫುಲ್ ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ. ಇದನ್ನು ಹುರ್ಕೊಳ್ಬೇಕು ಹೆಸರುಬೇಳೆನ. ಈ ಕಿಚಡಿಗೆ ಹೆಸರುಬೇಳೆ ಜಾಸ್ತಿ ಹಾಕಲ್ಲ. ನಾವು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಕಿಚಡಿ ಮಾಡ್ತೀವಿ, ಮತ್ತು ತಮಿಳ್ನಾಡು ಸ್ಟೈಲ್ ಅಂದರೆ ಪೊಂಗಲ್ ಅಂತ ಹೇಳ್ತಾರೆ. ಅದೇ ಇದು ಹಳೆ ಮೈಸೂರು ಪ್ರಾಂತ್ಯದ ಕಡೆ ಮಾಡುವಂಥ ಒಂದು ಹಳೆ ಕಾಲದ ಸಾಂಪ್ರದಾಯಿಕ ರೆಸಿಪಿ. ಹೆಚ್ಚು ಕಡಿಮೆ ಮರೆತೇ ಹೋಗಿರ್ಬೋದು ಅನಿಸುತ್ತೆ. ತುಂಬ ಅಂದರೆ ತುಂಬ ರುಚಿ ರುಚಿಯಾಗಿರುತ್ತೆ ಇದು. ಹುರಿದಿದ್ದಾಯಿತು, ಇದು ಅರೋಮಾ ಬರ್ತಾ ಇದೆ. ಇಷ್ಟಾದರೆ ಸಾಕು, ತುಂಬ ಕೆಂಪಾಗಿ ಹುರಿಬೇಕು ಅಂತ ಏನಿಲ್ಲ. ಪರ್ಫೆಕ್ಟಾಗಿ ಫ್ರೈ ಆಗಿದೆ, ತೆಗೆದು ಬಿಡ್ತಾಯಿದ್ದೀನಿ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಕ್ತಾಯಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಂಚೂರು ಚಕ್ಕೆ, ಏಲಕ್ಕಿ ಒಂದು ಮೂರು, ಎರಡು ಲವಂಗ. ಸ್ಪೈಸಸ್ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಇಷ್ಟ ಇದೆ ತುಂಬ ಅಂದರೆ ಜಾಸ್ತಿ ಹಾಕ್ಬೋದು. ಇದಕ್ಕೆ ಹುಳಿ ಎಲ್ಲ ಏನೂ ಹಾಕಲ್ಲ ಈ ಕಿಚಡಿಗೆ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈ ಕಿಚಡಿ ಗ್ರೀನ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೀರು ಏನು ಜಾಸ್ತಿ ಹಾಕಲ್ಲ, ಸ್ವಲ್ಪ ನೀರು ಹಾಕಿ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ತುಂಬ ನುಣ್ಣಗೆ ಗ್ರೈಂಡ್ ಮಾಡಬೇಕಂತ ಏನಿಲ್ಲ. ಈಗ ಕಿಚಡಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ಲೆಕ್ಕದಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಮುಂದಾಗಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಕರಿಬೇವು, ಮೆಣಸು ಮತ್ತು ಜೀರಿಗೆ ಎರಡನ್ನೂ ಅರ್ಧ ಅರ್ಧ ಟೀ ಸ್ಪೂನಷ್ಟು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಈರುಳ್ಳಿ ಒಂದು ದೊಡ್ಡ ಸೈಜಿನ ಈರುಳ್ಳಿನ ಉದ್ದದಕ್ಕೆ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಈಗ ಅವರೆಕಾಳು, ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಅವರೆಕಾಳು ಹಾಕಿದ್ದೀನಿ. ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ.
ಅವರೆಕಾಳನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಒಳ್ಳೆ ರುಚಿ ರುಚಿಯಾಗುತ್ತೆ, ಆಮೇಲೆ ಸಾಫ್ಟಾಗಿ ಬೇಯುತ್ತೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಧನಿಯಾ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು. ಈಗ ರುಬ್ಕೊಂಡ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕೋಣ. ಉಪ್ಪು ಇನ್ನೂ ಹಾಕಿಲ್ಲ. ಎರಡೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಖಾರ ಎಲ್ಲ ಸ್ವಲ್ಪ ಮುಂದಾಗಿರೋದ್ರಿಂದ ಉಪ್ಪು ಹಿಡಿಯುತ್ತೆ. ಒಂದು ವಿಶೇಷ ಅಂದರೆ ಈ ಕಿಚಡಿಗೆ ಹುಳಿ ಹಾಕೋದೇ ಇಲ್ಲ. ಈಗ ನೀರು ಹಾಕೋಣ. ಎಲ್ಲ ಹುರಿದಿದ್ದಾಯಿತು, ಚೆನ್ನಾಗಿ ಫ್ರೈ ಆಗಿದೆ. ಈ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ಹಾಕಿದ್ದೆ, ಕಾಲು ಬಟ್ಲು ಹೆಸರುಬೇಳೆ ಹಾಕಿದ್ದೆ. ಸೊ ಈಗ ಎರಡೂವರೆ ಬಟ್ಲಷ್ಟು ನೀರು ಹಾಕ್ತೀನಿ. ಈ ಕಿಚಡಿ ತುಂಬ ಹುಡಿ ಹುಡಿಯಾಗಿ ಪಲಾವೆಲ್ಲ ಇರುತ್ತಲ್ಲ, ಹಾಗಿರಬಾರ್ದು, ಸ್ವಲ್ಪ ಮುದ್ದೆ ಆಗಿದ್ರೇ ಚೆನ್ನಾಗಿರುತ್ತೆ. ಇದೀಗ ಒಂದು ಕುದಿ ಬರಬೇಕು. ಕುದಿ ಬಂದ ಮೇಲೆ ಅಕ್ಕಿ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ಕೂಗ್ಸಿದ್ರೆ ಸಾಕು, ಕಿಚಡಿ ರೆಡಿ ಆಗುತ್ತೆ. ಈಗ ನೀರು ಕುದೀತಾ ಇದೆ. ಈಗ ಅಕ್ಕಿ ಸೇರಿಸ್ತಾ ಇದ್ದೀನಿ. ತೊಳೆದಿಟ್ಕೊಂಡಿರೋ ಅಕ್ಕಿ ಹೆಸರುಬೇಳೆ ಎರಡನ್ನೂ ಒಟ್ಟಿಗೆ ತೊಳೆದಿಟ್ಕೊಂಡಿದ್ದೆ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ಈಗ ಬದನೆಕಾಯಿ ಚಟ್ನಿಗೆ ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಈ ಥರ ಸುಡ್ತೀನಿ. ಒಂದು ಎರಡು ಮೂರು ಕಡೆ ಒಂಚೂರು ಓಪನ್ ಮಾಡಿರ್ತೀನಿ, ಈ ಥರ ಒಂದು ಸೀಳು ಹಾಕಿರ್ತೀನಿ ಒಂದೆರಡು ಕಡೆ. ಹುಳ ಏನು ಇಲ್ವಾ, ಚೆನ್ನಾಗಿದೆಯಾ ಅಂತ ಒಂದು ಸಲ ಹಾಗೆ ಚೆಕ್ ಮಾಡ್ಬೋದು ಓಪನ್ ಮಾಡಿದಾಗ. ಪೂರ್ತಿ ಓಪನ್ ಮಾಡೋದು ಬೇಡ. ಇದನ್ನು ಚೆನ್ನಾಗಿ ಸುಡಬೇಕು, ಒಳಗೆಲ್ಲ ಬೇಯಬೇಕು ಅದು. ಮೂರು ಬದನೆಕಾಯಿನ ಸುಟ್ಟಿಟ್ಕೊಂಡಾಗಿದೆ. ಅದು ಸ್ವಲ್ಪ ತಣ್ಣಗಾದ ಮೇಲೆ ಸಿಪ್ಪೆ ಬಿಡಿಸ್ತೀನಿ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಕಿಚಡಿಗೆ ರುಬ್ಕೊಂಡಲ್ಲ ಅದೇ ಮಿಕ್ಸರ್ ಜಾರ್ ಬಳಸ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ. ಎರಡೇ ಎರಡು ಎಸಳು ಬೆಳ್ಳುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹುಣಸೆ ರಸನೇ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಮಿಕ್ಸಿನಲ್ಲಿ ಸರಿಯಾಗಿ ನುರಿಯಲ್ಲ, ಹಾಗಾಗಿ. ಮತ್ತು ಕೊತ್ತಂಬರಿ ಸೊಪ್ಪು. ಯಾವುದನ್ನು ನುಣ್ಣಗೆ ರುಬ್ಬಾರ್ದು, ಸರಿ ಸರಿಯಾಗಿ ಗ್ರೈಂಡ್ ಮಾಡ್ತೀನಿ.
ತರಿತರಿಯಾಗಿ ಬದನೆಕಾಯಿ ಚಟ್ನಿಗೆ ಒಂದು ಮಸಾಲೆ ರುಬ್ಕೊಂಡಿದ್ದೆ. ಈಗ ಬದನೆಕಾಯಿನ ನೋಡಿ ಸುಟ್ಟಿರೋದನ್ನು ಬಿಡಿಸಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು ಇದನ್ನು ಹಾಕಿ, ಇದನ್ನು ನುಣ್ಣಗೆ ರುಬ್ಬಾರ್ದು, ತರಿತರಿಯಾಗೇ ರುಬ್ಬಬೇಕು. ಚೆನ್ನಾಗಿ ಬೆಂದಿದೆ ಬದನೆಕಾಯಿ, ಸುಟ್ಟಿರೋ ಬದನೆಕಾಯಿ. ಉಪ್ಪು ಹಾಕಿದೆ ನಾನು, ಉಪ್ಪು ಹಾಕಿ ತೋರಿಸ್ಲಿಲ್ಲ. ಈಗ ಇದನ್ನು ಇನ್ನೊಂದು ಸುತ್ತು ಗ್ರೈಂಡ್ ಮಾಡ್ತೀನಿ. ಬದನೆಕಾಯಿ ಚಟ್ನಿ ನೋಡಿ ಎಷ್ಟು ತರಿತರಿಯಾಗಿ ರುಬ್ಬಿದ್ದೀನಿ. ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋದೇನು ಬೇಡ, ಇದನ್ನು ಕೊತ್ತಂಬರಿ ಸೊಪ್ಪನ್ನು ತರಿತರಿಯಾಗಿ ರುಬ್ಬಿರೋದ್ರಿಂದ ಆ ಗ್ರೀನ್ ಪೋರ್ಷನ್ ಕಾಣುತ್ತೆ. ಈಗ ಈ ಚಟ್ನಿಗೆ ಗಟ್ಟಿ ಮೊಸರು ಹಾಕಬೇಕು. ಒಂದು ಮೂರು ಟೀ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ತೀನಿ. ಮತ್ತು ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ, ತುಂಬ ಒಳ್ಳೆ ಕಾಂಬಿನೇಷನ್ನು, ತುಂಬ ರುಚಿ ರುಚಿಯಾಗಿರುತ್ತೆ ಈ ಚಟ್ನಿ. ಕಿಚಡಿಗೆ ಅಂತ ಅಲ್ಲದೇ ಇದ್ದರೂ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಚಪಾತಿ ಜೊತೆ ಕೂಡ ಈ ಥರದನ್ನು ಮಾಡಿಕೊಂಡು ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೊಂದು ಒಗ್ಗರಣೆ ಕೊಡಬೇಕು ಫೈನಲಾಗಿ. ಖಾರ ಜಾಸ್ತಿ ಅನಿಸಿದ್ರೆ ಹೆಚ್ಚಿಗೆ ಮೊಸರು ಸೇರಿಸ್ಕೊಳ್ಬೋದು. ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದೆ. ಹೈ ಫ್ಲೇಮಲ್ಲಿಟ್ಟು ಒಂದೇ ಒಂದು ಕೂಗು ಕೂಗಿಸಿದ್ದೆ. ನೋಡೋಣ ಹೆಂಗಾಗಿದೆ ಅಂತ. ನಮ್ಮಮ್ಮನ ಕಾಲದ ಅವರೆಕಾಳು ಕಿಚಡಿ ರೆಡಿ ಆಯಿತು. ರುಚಿ ರುಚಿಯಾದ ಸ್ಪೈಸಿಯಾದ ಅವರೆಕಾಳು ಕಿಚಡಿ ಸಾಂಪ್ರದಾಯಿಕ ಅಡುಗೆ, ತುಂಬ ರುಚಿ ರುಚಿಯಾಗಿರುತ್ತೆ. ಮಳೆಗಾಲಕ್ಕಂತೂ ಇದು ಹೇಳಿ ಮಾಡಿಸಿರೋ ಒಂದು ಅಡುಗೆ. ನೀವು ಟ್ರೈ ಮಾಡಿ ನೋಡಿಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಹೇಳ್ದಂಗೆ ಇದು ಸ್ವಲ್ಪ ಮುದ್ದೆ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಒಳ್ಳೆಯದು, ತುಂಬ ಹುಡಿ ಹುಡಿಯಾಗಿ ಇರಬಾರ್ದು. ಇದ್ರ ಜೊತೆಗೆ ಬದನೆಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.